ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಇವತ್ತು ವಿಧಾನಸಭೆಯಲ್ಲಿ ದ್ವೇಷದಲ್ಲೇ ದ್ವೇಷ ಭಾಷಣ ಪಾಸಾಗಿದೆ. ದ್ವೇಷ ಭಾಷಣ ಪಾಸಾಗಿದೆ. ಅದಕ್ಕೆ ಕೋಪಗೊಂಡ ಆರ್ ಅಶೋಕ್ ಅವರು ಬಿಲ್ಲನ್ನು ಹರಿದು ಹಾಕಿದರು. ಮತ್ತು ಅದನ್ನು ಚರ್ಚೆನೇ ಮಾಡದೆ ದ್ವೇಷ ಭಾಷಣ ಅಂತ ಇಟ್ಬಿಟ್ರು ಹೆಸರು ಅಷ್ಟೇ. ಅದಕ್ಕೆ ದ್ವೇಷದಲ್ಲೇ ಅದಕ್ಕೂ ಒಂದು ದ್ವೇಷ ಯಾರಿಗೆ? ಸಿದ್ದರಾಮಯ್ಯನಿಗೆ. ಹಾಗೆ ಅದನ್ನು ಪಾಸ್ ಮಾಡಿಬಿಟ್ರು. ಇನ್ನು ನಮ್ಮ ಸಭಾಧ್ಯಕ್ಷರು ಏನು ಕೇಳ್ತೀರಾ, ಅವರು ಇದ್ದಿದ್ದೂ ತುಂಬ ಕಿಲಾಡಿ. ಅವರೇನು ಮಾಡಲಿಲ್ಲ, ಗೊಂಬೆ ಕೂತಂಗೆ ಕೂತಿದ್ರು. ಕೀ ಕೀ ಕೊಟ್ಟರು ಗೊಂಬೆ ಇರುತ್ತಲ್ಲ ಹಂಗೆ ಹಂಗೆ ಕೂತ್ಕೊಂಡು ಹಂಗೆ ದಿನ ತುಂಬಿಸ್ಬಿಟ್ರು ಅಲ್ಲಿ. ಏನಾರು ಮಾಡ್ಕೊಳ್ರಿ, ಹೋಯ್ತಾ ಇರಲಿ, ಬಿಲ್ ಪಾಸಾಗೋಯ್ತು. ಆಮೇಲೆ ನಮ್ಮ ಆರ್ ಅಶೋಕ್ ಅವರು ಮತ್ತು ಸುನೀಲ್ ಕುಮಾರ್ ಕೂಗಾಡಿ ಕಿರ್ಚಾಡಿ ಅದನ್ನೀಗ ಮತ್ತೆ ಅದನ್ನು ಇದನ್ನು ಮಾಡ್ಕೊಳ್ಳೋಕೆ ಏನು ಬೇಕೋ ಅದನ್ನೀಗ ಸತತವಾಗಿ ಹೋರಾಟ ಮಾಡಿದ್ರು. ಈ ಥರನೂ ಉಂಟೆ. ನಾನು ಇದು ಯಾವ ಬಿಲ್ಲು ಕೂಡ ಅದೇ ರೀತಿ ಚರ್ಚೆ ಆಗದೆ ಯಾವ ಬಿಲ್ಲು ಪಾಸಾಗಿಲ್ಲ. ಚರ್ಚೆ ಮಾಡೇ ಬಿಲ್ ಪಾಸಾಗ್ತಾಯಿತ್ತು. ಮತ್ತು ನಿಮಗೆ ಬಹುಮತ ಇದೆ, 138 ಜನ ಏನೋ ಇದ್ದೀರಾ ನೀವು. 138 ಜನ ಇದ್ದು ನಿಮ್ಮ ಬಿಲ್ ಪಾಸಾಗಲ್ಲ ಅಂತ ಯಾಕೆ ನಿಮ್ಗೆ ಸಂಶಯ ಬರ್ತದೆ? ಹೌದು, ಬರುತ್ತೆ. ಯಾಕೆ ಹೇಳಿ? ಇಲ್ಲಿಂದ ಹೋಗುತ್ತಲ್ವ ಎಲ್ಲಿಗೆ? ರಾಜ್ಯಪಾಲರಿಗೆ. ರಾಜ್ಯಪಾಲರಲ್ಲಿ ಹೋಗಿ ತಡೆ ಹಿಡಿತಾರೆ, ಇಲ್ಲ ತಗೊಂಡೋಗಿ ಕೋರ್ಟ್ಗೆ ಹಾಕ್ತಾರೆ. ಅವಾಗೇನು ಮಾಡ್ತೀರಾ? ಹಾಂ, ಮುಂದೆ ಬೇಜಾನ್ ದಾರಿ ಇದೆಯಲ್ಲ ಅವ್ರಿಗೂ. ಅದಕ್ಕೆ ಚರ್ಚೆನೇ ಮಾಡದೆ ಪಾಸ್ ಮಾಡಿಬಿಡೋದಾ? ಚರ್ಚೆ ಮಾಡದೆ ಮಾಡ್ದೆ ಹಂಗಂತಂದರೆ ಯಾವ್ದಾದ್ರು ಹಿಸ್ಟ್ರಿನಲ್ಲಿ ಆಗಿದೆಯಾ ಇದು? ನಿಮ್ಮ ಮುಖ್ಯಮಂತ್ರಿಯ ತಿಳುವಳಿಕೆಗೆ ಬಂದಿದೆಯಾ ಯಾವತ್ತಾರು? ಯಾರ್ಯಾರು ಬೇರೆ ಯಾರು ಮಾಡೋರ ಹಿಂಗೆ? ಹಾಂ, ಪರಿಷತ್ತಿನಲ್ಲೂ ಕೂಡ ಇದೇ ರೀತಿ ಮಾಡಿದ್ರು. ಪರಿಷತ್ನಲ್ಲೂ ಕೂಡ ಚರ್ಚೆ ಇಲ್ಲದೆ ಪಾಸ್ ಮಾಡಿಬಿಟ್ರು. ಪರಿಷತ್ನಲ್ಲೂ ಕೂಡ ಚರ್ಚೆ ಇಲ್ಲದೆ ಪಾಸಾಯಿತು. ಅದಕ್ಕೆ ಎಲ್ಲರೂ ಪಾಸ್ ಮಾಡೋದಕ್ಕೆ ಎಲ್ಲ ಚರ್ಚೆ ಆಗಬೇಕು ಅಂತ ಎಲ್ಲ ಸಿ.ಟಿ. ರವಿ ಮತ್ತು ಅವರು ಇವರು ಎಲ್ಲ ನಿಂತ್ಕೊಂಡ್ರೆ, ಹಾಂ, ಎಲ್ಲ ಸುತ್ತ ಯಾವ್ದಾದ್ರು ಬೇರೆ ಏರಿಯಾದಿಂದ ಒಂದು ನಾಯಿ ಬಂದುಬಿಟ್ರೆ ಯಾವ ರೀತಿ ಸುತ್ಕೋತಾರೋ ಹಂಗೆ ಸಿ.ಟಿ. ರವಿ ಬೇರೆ ಏರಿಯಾದಿಂದ ಬಂದವನಂಗೆ ಆಗೋದ. ಎಲ್ಲ ಏನು ಗೊತ್ತಾ ಸುತ್ತ ಆ ಪ್ರಿಯಾಂಕ ಖರ್ಗೆ ನಿಜವಾಗಿ ಆಹಾ ಯಾವ ಪುತ್ರನಪ್ಪ ಅವನು, ಹಾಂ, ಯಾವ ರೀತಿ ವಿದ್ಯೆ ಕಲಿತೋ, ಯಾವ ರೀತಿ ಇದನ್ನು ಮಾಡ್ದೋ, ನಿನಗೆ ಸಹನೆ ಶಾಂತಿ ಯಾವುದನ್ನು ಹೇಳ್ಕೊಡ್ಲೇ ಇಲ್ವ ಹಂಗಂತ ನನಗನ್ನಿಸ್ತೈತೆ. ಹಾಂ, ಹೇಳಿ ಹಿಂಗ ಈ ರೀತಿ ಏನ್ರಿ ವಿಷಯ? ಹಾಂ, ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ಹೇಳ್ತಾಯಿದ್ರು, ಹೆಣ್ಮಕ್ಳಿಗೆ ಈ ಥರದ್ದು ತೊಂದರೆಗಳು ಕೊಡ್ತಾಯಿದ್ರೆ ಹೆಣ್ಮಗಳು ಅನ್ನೋದನ್ನೂ ಇಲ್ಲದೆ ನೀವೆಲ್ಲರೂ ಇಷ್ಟು ಜನ ಮುಗಿ ಬೀಳ್ತೀರಲ್ಲ ಹಂಗಂತ. ಇವನು ಗಂಡು ಮಗ ಅಂತ ಇವತ್ತು CT ರವಿಗೆ ಏನು ಬಿಟ್ಬಿಟ್ರಾ? ಬಂದು ನೋಡಿ ಇಲ್ಲಿ ನಿಮ್ಮ ಕಾಂಗ್ರೆಸ್ನವರೆಲ್ಲ ಏನು ಮಾಡಿದ್ರು ಅಂತ ಅವನಿಗೆ, ಆ ಅಪ್ಪನಿಗೆ. ಹಾಂ, ವಿಧೇಯಕ ಭಾಷಣನಿಗೆ ಇದು ಚರ್ಚೆ, ದ್ವೇಷ ಭಾಷಣನಿಗೆ ಚರ್ಚೆ ಮಾಡೋಕ್ಕೆ ಬಿಟ್ರಾ ಅಂತ ಎಲ್ಲ ಕಚಾಪಿಚಿ ಕಚಾಪಿಚಿ ಅಂತಂದರೆ ಯಾರಿಗೆ ಅರ್ಥ ಆಗುತ್ತೆ ಅದು? ನಿಮ್ಮ ಇದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನೋ ಇದಾಗೋಯ್ತು ಅಂತೇಳಿ ಇಮ್ಮಿಡಿಯೇಟ್ ಓಡಿ ಬಂದುಬಿಟ್ರು DK Shivakumar ಅವರು. ಮಧ್ಯೆ ಪ್ರವೇಶಿಸಿ DK Shivakumar ಇಲ್ಲ, ಅವರು 26 ಕಂತು 23 ಕಂತಿನಿಗ ಕೊಟ್ಟಿದ್ದೀನಿ ಅಂತ ಹೇಳಿದ್ದು ಅವರು, ಹಿಂಗಲ್ಲ ಹಾಗೆ ಅಂತ. ಅಲ್ರಿ, ಫೆಬ್ರವರಿ ಮಾರ್ಚ್ದು ದುಡ್ಡು ಬಂದಿಲ್ಲ ಅಂತ ಹೇಳಿದ್ದಷ್ಟೇ. ಇವರು ಮಹೇಶ್ ತೆಂಗಿನಕಾಯಿಯವರು ಪೂರ್ತ ದುಡ್ಡು ಬಂದಿಲ್ಲ ಅಂತ ಹೇಳಲಿಲ್ಲ ಅವರು. ಅವ್ರು ಹೇಳಿದ್ದೇನು ಗೊತ್ತಾ? ಫೆಬ್ರವರಿ ಮಾರ್ಚ್ದು ದುಡ್ಡು ಬಂದಿಲ್ಲ ಹಂಗಂತ ಹೇಳಿದ್ರು. ನೀವು ಅದು ಬಂದಿದೆಯಾ ಇಲ್ವಾ ಅಂತ ನೀವು ಅಧಿಕಾರಿಗಳ ಹತ್ರ ತರಿಸ್ಕೊಂಡು ದಾಖಲೆ ನೋಡ್ರಿ. ವಿರೋಧ ಪಕ್ಷದವ್ರಿಗೆ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ದಾಖಲೆಗಳು ಸರ್ಕಾರಿ ಅಧಿಕಾರಿಗಳು. ಹಾಂ, ಅವ್ರಿಗೆ ಇದಾಗುತ್ತೆ ಅಂತೇಳಿ ಅವಮಾನ ಆಗುತ್ತೆ ಅಂತ ಅವ್ರು ಕೊಡ್ತಾರ ಹೇಳಿ ಹೋಗಲಿ. ಯಾಕೆಂದರೆ ಅವರು ಕಳ್ಳರುಗಳೇ, ಅವರು ಅದೇ ಥರ ನಿಮ್ಮ ಜೊತೆಗೆ ಸಾಮೀಲಾಗ್ಬಿಟ್ಟಿರ್ತಾರೆ, ನಿಮ್ಮ ಮೀರಿ ಅವ್ರು ಕೊಡೋಕ್ಕಾಗಲ್ಲ. ಹಾಂ, ಈ ಥರ ಎಲ್ಲ ಮಾಡ್ತಾರೇನ್ರಿ DK Shivakumar ಅವರೇ? ನೀವೆಲ್ಲ ಅದಕ್ಕೂ ಎದ್ದು ಓಡಿ ಬಂದುಬಿಡ್ತೀರಲ್ಲ, ಎದ್ದೋಡ್ ಬಂದುಬಿಟ್ರೆ ಏನು ಹೆದ್ರ್ಕೊಂಬಿಡ್ತಾರೆ ಅವರು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು? ಯಾರಿಗೂ ಹೆದ್ರಲ್ಲ ಅವರು. ಯಾರಿಗೂ ಹೆದ್ರಲ್ಲ ಅನ್ನೋದಕ್ಕಿಂತ ಜನರ ಬೆಂಬಲ ಜಾಸ್ತಿ ಇದೆ. ಇವತ್ತಲ್ಲ ನಾಳೆ ಮತ್ತೆ ಆ ಅಧಿಕಾರಕ್ಕೆ ಹೋಗಿ ಕೂತ್ಕೋತಾರೆ. ಆ ಕೂತ್ಕೊಂಡಾಗ ಗೊತ್ತಾಗುತ್ತೆ ನಿಮಗೆ ಆವತ್ತಿಗೆ ನೀವು ಯಾವ ರೀತಿ ಪೇಚಾಡ್ಸ್ಬೇಕಾಗತ್ತೆ ಅಂತ. ಈಗ ನಿಮ್ದು ನಡೀತಾ ಇದೆ, ನಡೆಸಿ ನಡೆಸಿ, ಅದು ಎಷ್ಟು ದಿನ ನಡೆಸ್ತೀರ ನಡೆಸಿ, ಅರ್ಥ ಆಯ್ತಾ? ಈ ಥರ ಆಗಿ ನಾವು ದಿವಸ ಜನರುಗಳಿಗೆ ಅಯ್ಯೋ ಅನಿಸ್ಬಾರ್ದು. ಜನರುಗಳ ವಿಷಯಗಳಿಗೆ, ಜನಗಳ ಕೆಲಸಗಳಿಗೆ, ಕಾಮಗಾರಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲ ರೀ, ಕರ್ನಾಟಕ ತುಂಬ ರೋಡೇ ಚೆನ್ನಾಗಿಲ್ಲ, ಅದನ್ನೇನು ಯೋಚನೆ ಮಾಡಲಿಲ್ಲ ನೀವು. ಅದಕ್ಕೆಲ್ಲ ಓಡೋಕ್ಕಾಗಲ್ಲ. ಯಾವ ರೋಡು ಹಾಳಾಗೋಗಿದೆ ಅದಕ್ಕೊಂದು ಸ್ಯಾಂಕ್ಷನ್ ಮಾಡಿ ಹಿಂಗಂತ ಲೆಟ್ರ್ ಕೊಡ್ರಿ, ಟಾರ್ ಹಾಕ್ರಿ ಹಿಂಗಂತೆಲ್ಲ ಹೇಳೋಕ್ಕಾಗಲಿಲ್ಲ. ನಿಮ್ಮವ್ರಿಗೆ ಏನೋ ಒಂದು ಅನನುಕೂಲ ಆಗೈತು ಅಂದ ತಕ್ಷಣ ಓಡಿ ಬಂದು ವಿಧಾನಸಭೆನಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಓಡಿ ಬರ್ತೀರ. ಹಿಂಗೆಲ್ಲ ಮಾಡೋದು ಸರಿಯಲ್ಲ ಮಿಸ್ಟರ್ DK Shivakumar. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.